Sajje ಹಿಟ್ಟಿನ ನಿಪ್ಪಟ್ಟು ಮಾಡಲು ಸಜ್ಜೆ ಹಿಟ್ಟು, ಅದಕ್ಕೆ ಹಸಿ ಶೇಂಗಾ, ಜೀರಿಗೆ, ಇದು ಮಿಕ್ಸಿ ಆದರೂ ಮಾಡ್ಕೋಬೋದು, ಹಾಗೆ ಆದರೂ ಹಾಕ್ಕೋಬೋದು, ಉಪ್ಪು ಮೂರನ್ನು ಸ್ವಲ್ಪ ಜುರಿ ಜುರಿಯಾಗಿ ಮಾಡ್ಕೊತಾ ಇದ್ದೀನಿ. ತುಂಬ ಸಣ್ಣ ನುಣ್ಣಗೆ ಮಾಡ್ಕೋಬಾರ್ದು. ಇವಾಗ ಇದನ್ನು ಹಿಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿನ, ಉಪ್ಪು, ಖಾರ, ಎಳ್ಳು, ಜೀರಿಗೆ ಹಾಕ್ಕೋಬೋದು. ಅದರಲ್ಲಿ ಮಿಕ್ಸಿಯಲ್ಲಾದರೂ ಹಾಕ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಕಾದಿರೋ ಎಣ್ಣೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಬಿಸಿ ನೀರನ್ನು ಕಾಯಿಸಿ ಹಾಕೋತಾ ಇದ್ದೀನಿ. ನಾವು ಜೋಳದ ರೊಟ್ಟಿ ಮಾಡಬೇಕಾದ್ರೆ ಯಾವ ಥರ ಹಾಕ್ಕೊತೀವಿ, ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸುಡ್ತಾ ಇರೋದ್ರಿಂದ ಸ್ವಲ್ಪ ಸಲಕಿ ಸಹಾಯದಿಂದ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾವು ಸ್ವಲ್ಪನೇ ಮಾಡಬೇಕಾದ್ರೆಗಿನ ಎಲ್ಲ ಒಂದೇ ಸಲ ಮಾಡ್ಕೋಬೋದು. ಜಾಸ್ತಿ ಇದ್ದಾಗ ಸ್ವಲ್ಪ ಹಿಟ್ಟು ತೆಗೆದಿಟ್ಕೊತೀನಿ. ಇವಾಗೆಲ್ಲ ಬಿಸಿನೀರಲ್ಲಿ ಕಲಿಸ್ಕೊಂಡಿರೋದನ್ನು ಒಂಚೂರು ತೆಗೆದಿಟ್ಕೊತೀನಿ. ಇನ್ನು ಮಿಕ್ಕಿದ್ದನ್ನು ಮತ್ತು ಎಲ್ಲದನ್ನು ನಾದ್ಕೊತೀನಿ. ಯಾವುದೇ ಕಾರಣಕ್ಕೂ ತಣ್ಣೀರನ್ನು ಆ್ಯಡ್ ಮಾಡ್ಕೋಬಾರ್ದು. ಫಸ್ಟು ಬಿಸಿನೀರಿನಿಂದ ಆ ಹಿಟ್ಟನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ನಾದ್ಕೊಂಡ್ರೆ ಚೆನ್ನಾಗಿ ಅದು ಜಿಗಿ ಬರುತ್ತೆ. ಇವಾಗ ಇದನ್ನು ಒಂದು ಸ್ವಲ್ಪ ತೆಗೆದಿಟ್ಕೊತೀನಿ. ಒಂದೇ ಸಲ ಎಲ್ಲ ಮಾಡ್ಕೊಳ್ಳೋ ಬದಲು ಸ್ವಲ್ಪ ಸ್ವಲ್ಪ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಂಚೂರು ತಣ್ಣೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋಬೇಕು. ಯಾವುದೇ ಕಾರಣಕ್ಕೂ ನಾವು ಮೆತ್ತಗೆ ಮಾಡ್ಕೊಂಬಿಟ್ರೆ ಎಣ್ಣೆಲಿ ಹಾಕಿದಾಗ ಎಣ್ಣೆ ತುಂಬ ಹಿಡಿಯುತ್ತೆ. ಸೊ ಈ ಥರ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಂಡ್ರೆ ಯಾವುದೇ ರೀತಿ ಎಣ್ಣೆ ಹಿಡಿಯಲ್ಲ. ಇವಾಗ ನಾನು ಇದನ್ನು ಉದ್ದ ಶೇಪಲ್ಲಿ ಮಾಡ್ಕೊಂಬಿಡ್ತೀನಿ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳೋಕ್ಕೆ ಬೇಗ ಬೇಗ ಈಸಿ ಆಗುತ್ತೆ. ಇದನ್ನು ಕಟ್ಟೆ ಮೇಲೆ ಈ ಥರ ಆದರೂ ಮಾಡ್ಕೋಬಹುದು, ಅಥವಾ ಕೈಯಲ್ಲಿ ಒಂದು ಕೈಯಲ್ಲಿ ಹಾಕ್ಕೊಂಡು ಇನ್ನೊಂದು ಕೈಯಿಂದ ಪ್ರೆಸ್ ಆದರೂ ಮಾಡ್ಕೋಬೋದು. ಈ ಥರ ಎಲ್ಲವುದನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ಒಂದೇ ಸರಿ ಒಂದು ಹತ್ತತ್ತ ಹಾಕಿ ನಾವು ಈಸಿಯಾಗಿ ಫ್ರೈ ಮಾಡ್ಕೊಂಬಿಡ್ಬೋದು. ಎಣ್ಣೆ ಕಾಯಿಸಲು ರೆಡಿ ಇಟ್ಕೋಬೇಕು. ಅಲ್ಲಿಗೆ ನಾನು ಈ ಸೈಜ್ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದನ್ನು ಎಲ್ಲವುದನ್ನು ಒಂದೇ ಸರಿ ಒಂದೊಂದನ್ನೇ ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಜಾಲಿ ಸೌಟ್ ಸಹಾಯದಿಂದ ಕೆಳಗ ಮೇಲೆ ಕೆಳಗ ಮೇಗೆ ಮಾಡ್ತಾ ಇರಬೇಕು. ಬೇಗ ಆಗಲ್ಲ, ಸುಮಾರು ಒಂದು 2-3 ನಿಮಿಷ ಆದರೂ ಬೇಕಾಗುತ್ತೆ. ರೋಸ್ಟಾಗಿ ಆಗಬೇಕು, ಕಂದು ಬಣ್ಣ ಬರೋ ಥರ. ಸೊ ಇವಾಗ ನಿಪ್ಪಟ್ಟು ಸೈಜ್ ದೊಡ್ಡದಾಗಿ ಮಾಡ್ಕೋಬೇಕಂದ್ರೆ ಈ ಮಿಷನ್ ಸಹಾಯದಿಂದನೂ ಮಾಡ್ಕೋಬೋದು. ಫಸ್ಟು ಕವರಿಗೆ ಎಣ್ಣೆನ ಹಚ್ಕೊತಾ ಇದ್ದೀನಿ. ಇವಾಗ ನಮ್ಗೆ ಯಾವ ಸೈಜ್ ಬೇಕೋ ಅಷ್ಟಕ್ಕೆ ಕೆಳಗ ಮೇಲೆ ಎಣ್ಣೆನ ಹಚ್ಕೊಂಡು ಈ ಥರ ಇದಕ್ಕೆ ಪ್ರೆಸ್ ಮಾಡ್ಕೊತೀನಿ. ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಕವರಿಗೆ ಅಂಟ್ಕೊಂಡ್ಬಿಡುತ್ತೆ. ಇವಾಗ ಇದನ್ನು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ದೊಡ್ಡ ದೊಡ್ಡದಾಗಿ ನಿಪ್ಪಟ್ಟು ರೆಡಿ ಆಗುತ್ತೆ. ಇವಾಗ ಇದು ಎಲ್ಲ ಚೆನ್ನಾಗಿ ರೋಸ್ಟೆಡ್ ಆಗಿ ಕಂದು ಬಣ್ಣ ಬಂದಿದೆ.
ನೀವು ನೋಡ್ತಾ ಇದ್ದೀರಾ, ಚಿಕ್ಕ ಚಿಕ್ಕದು ನೋಡೋಕ್ಕೆ ಎಷ್ಟು ಕ್ಯೂಟಾಗಿ ಅನ್ನಿಸ್ತಾ ಇದೆ. ಯಾವುದೇ ರೀತಿ ಎಣ್ಣೆ ಜಾಸ್ತಿ ಹಿಡಿಯೋದೇ ಇಲ್ಲ. ಸ್ವಲ್ಪ ಅದಕ್ಕೂ ನಾನು ಸ್ವಲ್ಪ ಒಂದು ಪೇಪರ್ ರೆಡಿಯಾಗಿ ಇಟ್ಕೊಂಡಿರ್ತೀನಿ. ಒಂಚೂರು ಎಣ್ಣೆ ಇತ್ತು ಅಂತಂದ್ರೂ ಅದೆಲ್ಲ ಹೀರ್ಕೊಂಬಿಡುತ್ತೆ. ಇವಾಗ ಇದು ದೊಡ್ಡದು. ಫಸ್ಟ್ ಕೈ ಎಡಗೈ ಸ್ವಲ್ಪ ಕವರ್ ಕೆಳಗೆ ಇಟ್ಕೊಂಡು ಪ್ರೆಸ್ ಮಾಡಿಕೊಂಡು ಬಲಗೈಯಿಂದ ಈಸಿಯಾಗಿ ತಕ್ಕೊಂಡು ಎಣ್ಣೆಯಲ್ಲಿ ಸೇಮ್ ಪ್ರಾಸೆಸ್ಸು ತಿರ್ಸ್ತಾ ಆ ಕಡೆ ಈ ಕಡೆ ತಿರ್ಸ್ತಾ ರೋಸ್ಟಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಜರ್ನಿಗೆಲ್ಲ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ನಿಪ್ಪಟ್ಟು ಯಾವ ಥರ ನಾವು ಸ್ಟಾಕ್ ಮಾಡ್ಕೊತೀವಿ ಒಂದು ತಿಂಗಳಾನ್ಗಟ್ಟಲೆ ಆ ಥರ ಯೂಸ್ ಮಾಡ್ಕೋಬೋದು. ಒಂದು ಡಬ್ಬೆಯಲ್ಲಿ ಹಾಕಿ ಮುಚ್ಚಿಟ್ಕೋಬೇಕು. ಬಟ್ ಬಿಸಿದಲ್ಲ, ಆರಿದ ನಂತರ ಒಂದು ಕವರಲ್ಲಿ ಅಥವಾ ಡಬ್ಬೆಯಲ್ಲಿ, ಕವರಲ್ಲಿ ಹಾಕಿ ಡಬ್ಬೆಯಲ್ಲಾದ್ರೂ ಮುಚ್ಚಿಟ್ಕೊಂಡ್ರೆ ನಮಗೊಂದು ತಿಂಗಳಾದ್ರೂ ಇದನ್ನು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಇವಾಗ ಟೇಸ್ಟಿ ಟೇಸ್ಟಿ ಸಜ್ಜೆ ನಿಪ್ಪಟ್ಟು ರೆಡಿಯಾಗಿದೆ.